ನಮ್ಮ ಸೂರಿ ಸಂತೆ ಚಾನೆಲ್ನ ನೋಡ್ತಾ ಇರೋ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಾವು ಟ್ರೆಡಿಷನಲ್ ಉತ್ತರ ಕರ್ನಾಟಕದ ಟಿಫನ್ಗೋಸ್ಕರ ಎಲ್ಲೆಲ್ಲೋ ಹುಡುಕಾಡ್ತಿರ್ತೀವಿ. ಇಲ್ಲಿ ದಾವಣಗೆರೆ ಟಿಫನ್ ಸೆಂಟರ್ ಅಂತ ಒಂದಿದೆ. ಇದು ಟ್ರೆಡಿಷನಲ್ ಉತ್ತರ ಕರ್ನಾಟಕದ ಟಿಫನ್ ಸೆಂಟರ್ ಅಂತ ಹೇಳ್ಬೋದು. ಇಲ್ಲಿ ತುಂಬ ರಶ್ ಇರುತ್ತೆ ಯಾವಾಗಲೂ. ಈ ಹೋಟೆಲಲ್ಲಿ ಏನು ವಿಶೇಷ ಅಂಥದ್ದು ಏನೇನು ಮಾಡ್ತಾರೆ ಅನ್ನೋದನ್ನ ನೋಡ್ಕೊಂಬರೋಣ. ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಈ ದಾವಣಗೆರೆ ಟಿಫನ್ ಸೆಂಟ್ರಲ್ಲಿ ಏನೇನು ಸಿಗುತ್ತೆ ಅನ್ನೋದನ್ನ ನೋಡ್ಕೊಂಬರೋಣ.
ಸಾಯಂಕಾಲ ಮಂಡಕ್ಕಿ ಮಿರ್ಚಿ ಆರರಿಂದ ಹತ್ತರವರೆಗೂ.
ಹಾಂ, ಓಕೆ, ಹಾಂ ಹಾಂ, ಮಂಡ್
ಗಿರ್ಮಿಟ್ ಮಂಡಕ್ಕಿ, ನರ್ಗಿಸ್ ಮಂಡಕ್ಕಿ, ಆಮೇಲೆ paddu ಸಿಗುತ್ತೆ ಸಂಜೆ.
ಓಕೆ ಓಕೆ,
ನಮ್ಮ ದಾವಣಗೆರೆ ಶೈಲಿ ಅಂದ್ರೆ ಗ್ರೀನ್ ಚಿಲ್ಲಿ ಬರುತ್ತಲ್ಲ, ಅದೇ ಮೆಣಸಿನ್ಕಾಯಿನೇ ನಾವು ಮಾಡೋದು.
ಹಾಂ ಹಾಂ, ಓಕೆ. ಪಕ್ಕಾ ದಾವಣಗೆರೆ ಸ್ಟೈಲಲ್ಲೇ.
ಹಂಡ್ರೆಡ್ ಪರ್ಸೆಂಟ್ ದಾವಣಗೆರೆ ಶೈಲಿನೇ.
ಓಕೆ,
ಮಂಡಕ್ಕಿನೂ ಅಷ್ಟೇ, ನಾವು ನೇರವಾಗಿ ದಾವಣಗೆರೆಯಿಂದನೇ ತರಿಸ್ತೀವಿ.
ತರಿಸೋದು.
ಪ್ಯೂರ್ ಒಳ್ಳೆ ಕ್ವಾಲಿಟಿನೇ ನಾವು ಬಳಸೋದು ಸರ್.
ಹಾಂ ಹಾಂ ಹಾಂ,
ನಾವು ಎಷ್ಟು ವರ್ಷ ಆಯಿತು ಅಂಗಡಿ ಓಪನ್ ಮಾಡಿ, ಅಷ್ಟು ವರ್ಷದಿಂದನೂ ನಾವು ಒಂದೇ ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ ಸರ್, ಒಂದೇ ಟೇಸ್ಟು.
ಓಕೆ. ಅಂದರೆ ಕಡಲೆ ಹಿಟ್ಟು ನೀವೇ ತೊಗೊಂಡು ಮಿಲ್ ಮಾಡಿಸ್ತೀರಾ?
ನಾವೇ ರೂಪಿಸ್ತೀವಿ. ಹಾಂ, ನಾವೇ ಮಾಡಿಸ್ತೀವಿ.
ಓಕೆ, ಸೊ ರೆಡಿಮೇಡ್ ತರಲ್ಲ ಅಂಗಡಿಯಿಂದ?
ರೆಡಿಮೇಡ್ ತರಲ್ಲ ಸರ್, ಒಳ್ಳೊಳ್ಳೆ
ಓಕೆ. ಇದೇನು ಪೂರಿಗ ಮಾಡ್ತಾ ಇರೋದು?
ಹಾಂ, puri ಸರ್. ಪೂರಿಗಾದ್ರೂ ಅಷ್ಟೇ, ಆಶೀರ್ವಾದ ಗೋಧಿ ಹಿಟ್ಟಿದೆಯಲ್ವಾ, ನಾವು ಕಡಿಮೆ ರೇಟ್ದು ಆ ಥರ ಏನು ತರೋದಿಲ್ಲ ಸರ್.
ಹಾಂ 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 ಹಾಂ, ಓಕೆ,
ನಮಗೆ ಉಳಿಯೋದ್ರಲ್ಲಿ ಒಂದು ರೂಪಾಯಿ ಕಡಿಮೆ ಉಳಿಲಿ, ಒಳ್ಳೆ ಹಿಟ್ಟನ್ನು ಬಳಸ್ತೀವಿ.
ಹಾಂ ಹಾಂ. ಓ, ಪೂರಿಗೆ ಆಶೀರ್ವಾದ ಗೋಧಿ ಹಿಟ್ಟು ಬಳಸ್ತೀರಾ?
ಹೌದು ಸರ್.
ಓಕೆ. ಸೊ ಮೈದಾ ಗೀದಾ ಬಳಸಲ್ಲ?
ಬೇರೆದೆಲ್ಲ ಸಿಗುತ್ತೆ, ಟ್ವೆಂಟಿ ಫೈವ್ ತರ್ಟಿಗೆಲ್ಲ ಸಿಗುತ್ತೆ ಸರ್, ಟೇಸ್ಟ್ ಚೆನ್ನಾಗಿ ಬರಲ್ಲ.
ಹಾಂ ಹಾಂ ಹಾಂ, ಓಕೆ. ಸೊ ಮೈದಾ ಯೂಸೇ ಮಾಡಲ್ಲ ನೀವು?
ಯಾವುದೇ ಯೂಸ್ ಮಾಡಲ್ಲ ಸರ್. ಮೈದಾ ಮಾಡಿದ್ರೂ ಒಂದು ಟೆನ್ ಪರ್ಸೆಂಟ್ ಇರುತ್ತೆ ಅಷ್ಟೇ ಅದರಲ್ಲಿ.
ಓಕೆ ಓಕೆ ಓಕೆ, ಹಾಂ ಹಾಂ,
ಯಾಕೆಂದರೆ ಅದು Puri ಹೊಡಿಬಾರ್ದಲ್ವ, ಎಣ್ಣೆಲ್ಲ ಹಾಕಿದಾಗ, ಹಂಗಾಗಿ ಒಂದು ಟೆನ್ ಪರ್ಸೆಂಟ್ ಇರುತ್ತೆ.
Correct correct ಹಾಂ ಹಾಂ ಓಕೆ okay right right right.
ನೈಂಟಿ ಪರ್ಸೆಂಟ್ ಆಶೀರ್ವಾದ.
ಈ ಬೆಳಗ್ಗೆ ಏನೇನು ಇರುತ್ತೆ ಸರ್ ಟಿಫನ್ ನಿಮ್ಮಲ್ಲಿ?
ಬೆಳಗ್ಗೆ ನಮ್ಮ ಹತ್ರ dosa ಇರುತ್ತೆ, paddu ಇರುತ್ತೆ, ಆಮೇಲೆ idly, ತಟ್ಟೆ idly ಇರುತ್ತೆ, ಚಿಕ್ಕ idly ಇರುತ್ತೆ, ಆಮೇಲೆ ಬಿಸಿ ಬಿಸಿ puri, ಆಮೇಲೆ ಗ್ರೀನ್ ಚಿಲ್ಲಿ ಮೆಣಸಿನ್ಕಾಯಿ ಇರುತ್ತೆ, ಆಮೇಲೆ ರೈಸ್ ಬಾತು, ಒಂದಿನ ಚಿತ್ರಾನ್ನ, ಒಂದು ದಿವಸ ಟೊಮೊಟೊ ಬಾತು, ಒಂದು ದಿವಸ palav, ಒಂದು ಗೀ ರೈಸು, ಆ ಥರ ಎಲ್ಲ ಇರುತ್ತೆ.
ಹ್ಞೂ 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 ಓಕೆ. ಹಾಂ ಹಾಂ ಓಕೆ. ಬಿಟ್ಟರೆ ದೋಸೆನೇ ಏನೋ ಮಾಡ್ತಾ ಇದ್ದೀರಾ?
ಆ dosa ಮಾಡ್ತೀವಿ ಸರ್, ಪ್ಲೇನ್ dosa. ಹೆಂಗಂದ್ರೆ ನ್ಯಾಚುರಲ್ ಆಗಿ ಮನೆ ಥರ ಎಲ್ಲ.
ಹಾಂ ಹಾಂ
ಮನೇಲಿ ನಾವು ಯಾವ ಥರ ನಮ್ಮ ನಮಗೋಸ್ಕರ ನಾವು ಹೆಂಗೆ ರೆಡಿ ಮಾಡ್ಕೊಂಡು ಊಟ ಮಾಡ್ತೀವೋ ಅದೇ ಥರನೇ ನಮ್ಮ ಅಂಗಡಿಯಲ್ಲಿ ಸರ್ವಿಸ್ dosa ಮಾಡ್ತೀವಿ ನಾವು.
ಹಾಂ dosa ಮಾಡೋದು. ಓಕೆ.
ಟೇಸ್ಟಿಂಗ್ ಪೌಡ್ರ್ ಆಗಲಿ ಇದಾಗಲಿ ಯಾವುದಕ್ಕೂ ಬಳಸಲ್ಲ.
ಹಾಂ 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 ಓಕೆ ಓಕೆ. ಮಧ್ಯಾಹ್ನ ಊಟ ಇರುತ್ತೆ ನಿಮ್ಮಲ್ಲಿ?
ಮಧ್ಯಾಹ್ನ ಊಟ ಇರಲ್ಲ ಸರ್.
ಇರಲ್ಲ, ಬೆಳಗ್ಗೆ ಸಂಜೆ ಮಾತ್ರ.
ಬೆಳಗ್ಗೆ ಬೆಳಗ್ಗೆ ಎಂಟರಿಂದ ಹನ್ನೆರಡರವರೆಗೂ ಟಿಫನ್, ಮತ್ತು ಸಂಜೆ ಐದರಿಂದ ಹತ್ತರವರೆಗೂ ಮಂಡಕ್ಕಿ ಮಿರ್ಚಿ ಪಡ್ಡು ಸೇಲ್, ಆ ಥರ ಸರ್.
ಹಾಂ ಹಾಂ ಓಕೆ. ಹಾಂ ಹಾಂ ಹಾಂ
ಎರಡು dosa, ಒಂದು ಹಾಫ್ ರೈಸು.
ಓಕೆ. ಅಣ್ಣ ನಮಸ್ಕಾರ, ಏನು ತಮ್ಮ ಹೆಸರಣ್ಣ?
ನಮಸ್ತೆ ಹೇಳಿ. ನಮ್ಮ ಹೆಸರು ಜನಾರ್ದನ್ ಅಂತ.
ಜನಾರ್ದನ್. ನೀವು ಇಲ್ಲಿಗೆ ರೆಗ್ಯುಲರ್ ಆಗಿ ಟಿಫನ್ ಬರ್ತೀರಾ?
ಹೌದು ಸರ್.
ಓಕೆ. ಏನೇನು ಟ್ರೈ ಮಾಡಿದ್ದೀರಾ ಇಲ್ಲಿ ಇದುವರೆಗೆ ನೀವು?
ಎಲ್ಲ ರೀತಿ ಪೋ ಇಲ್ಲಿ ಐಟಮ್ಮು ನಾನು ಟ್ರೈ ಮಾಡ್ತೀನಿ, ಚೆನ್ನಾಗಿದೆ.
ಓಕೆ. idly, paddu, dosa,
ಮತ್ತು ಈವ್ನಿಂಗು ಬರ್ತೀನಿ, ಎಲ್ಲ ಮಂಡಕ್ಕಿ ಮಿರ್ಚಿ ಎಲ್ಲ ಮಾಡ್ತಾರೆ, ಎಲ್ಲ ಚೆನ್ನಾಗಿ.
puri. ಹಾಂ, ಅದು ಚೆನ್ನಾಗಿರುತ್ತೆ. ಓಕೆ. ರೇಟೆಲ್ಲ ಹೇಗಿದೆ ಸರ್ ಇವ್ರ ಹತ್ರ?
ಇವ್ರು ರಜೆ ಹಾಕ್ಬಿಟ್ಟು ಊರಿಗೆ ಹೋದ್ರೂ ಕಸ್ಟಮರು ಮತ್ತೆ ಬಂದೇ ಬರ್ತಾರೆ.
ಹಾಂ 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 ಹುಡ್ಕೊಂಬರ್ತಾರೆ.
ಅದು ಒಂದು ಮಾಹಿತಿ.
ಓಕೆ. ಅಂದರೆ ಇವ್ರು ರಜೆ ಹಾಕ್ಬಿಟ್ಟೋದ್ರು ಮಾರನೇ ದಿನ ಹುಡ್ಕೊಂಬರ್ತಾರೆ.
ಹೌದು ಹೌದು, ಅದೇ ಬೇಕಾಗಿದಲ್ವ ನಮಗೆ.
ಓ, ಟೇಸ್ಟ್ಗೋಸ್ಕರ. ನಿಜ ನಿಜ. ರೇಟ್ ಹೆಂಗಿದೆ ಸರ್ ಇವ್ರದ್ದು?
ಮಾಮೂಲಿ normal ತೊಂದರೆ
Normal price. Okay, right sir. So ನಿಮ್ಮ ಸ್ನೇಹಿತರು ಅವ್ರು ಇವ್ರು ಯಾರು ಕೇಳಿದ್ರೆ ಖಂಡಿತ ಈ hotel ಓ ನಿಮ್ಮ ಚಾಲಕರೆಲ್ಲ ಇಲ್ಲಿಗೆ ಬರೋದು.
ಎಲ್ಲ ಬರ್ತಾರೆ, ನಮ್ಮ ನಮ್ಮ ಚಾಲಕರೆಲ್ಲ ಬರ್ತಾರೆ.
ಓಕೆ.
ನಾಲ್ಕು ದಿನ ಐದು ದಿನ ಇಲ್ಲ ಅಂದ್ರೆ ಮತ್ತೊಂದು.
ಅಣ್ಣ, ನೀವೆಲ್ಲ ಅಡುಗೆ ಕಲ್ತಿದ್ದು?
ಅವು ದಾವಣಗೆರೆಯಲ್ಲೇ ಸರ್, ದಾವಣಗೆರೆಯಲ್ಲಿ.
ದಾವಣಗೆರೆಯಲ್ಲಿ. ಈ hotel ಮಾಡೋಕ್ಕೂ ಮುಂಚೆ ಅಲ್ಲೇನು ಮಾಡ್ತಾ ಇದ್ರಿ?
ಆ್ಯಕ್ಚುಲಿ ನಮ್ಮ ಬ್ರದರ್ದಿತ್ತು hotel, ನಮ್ಮದೇನು ಇರಲಿಲ್ಲ, ಬ್ರದರ್ ರಿಲೇಷನ್ದಿತ್ತು.
ಹಾಂ ಹಾಂ ಹಾಂ
ಅಲ್ಲಿ ನೋಡ್ಕೊಂಡಿದ್ದು ದಾವಣಗೆರೆ.
ಎಲ್ಲಿ? ದಾವಣಗೆರೆಯಲ್ಲಿ. ಹಾಂ ಹಾಂ ಈಗ ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯ್ತು ಸರ್ ಬೆಂಗಳೂರಿಗೆ?
ಒಂದು ಎಂಟೊಂಬತ್ತು ವರ್ಷ ಆಯಿತು.
ಒಂಬತ್ತು ವರ್ಷ. ಅಂದರೆ ಈ ಅಂಗಡಿ ಒಂಬತ್ತು ವರ್ಷ ಹಳೇದಾ ಇದು? ಇಲ್ಲಿ ಮಾಡಿ ಎಷ್ಟು ವರ್ಷ ಆಯಿತು?
ಹಾಂ, ಒಂದು ಎಂಟು ವರ್ಷ ಆಯಿತು ಸರ್.
ಎಂಟು ವರ್ಷ ಆಯಿತು. ಓಕೆ, ಇದೊಂದೇ ಜಾಗ, ಬೇರೆ ಎಲ್ಲೂ ಮಾಡಿಲ್ಲ?
ಫಸ್ಟಲ್ಲಿ ಪಕ್ಕದ ಜಾಗದಲ್ಲಿ ಮಾಡ್ತಿದ್ವಿ ಸರ್, ಇಲ್ಲಿಗೆ ಬಂದು ಒಂದು ಎರಡು ವರ್ಷ ಆಯಿತು.
ಹಾಂ ಹಾಂ ಓಕೆ ಓಕೆ ಒಳ್ಳೆ ಮನೇಲಿ ಮಾಡ್ದಂಗೆ ಮಾಡ್ತಾ ಇದ್ದೀರಾ.
ಸೇಮ್ ಸರ್, ಅದರಲ್ಲಿ ಏನು ಡೌಟೇ ಇಲ್ಲ.
ಓಕೆ. ಅಂಬೇಡ್ಕರ್ ಕಾಲೇಜ್ ಸರ್ಕಲ್ ಕಡೆಯಿಂದ ಬಂದು Nagarbhavi B D A complex ಹತ್ರ ಲೆಫ್ಟ್ ತೊಗೊಂಡ್ರೆ, ಲೆಫ್ಟ್ ತೊಗೊಳ್ಳೋದು ಡೌನ್ ಇಳಿದು ಹಂಗೆ ಅಪ್ ಹತ್ತಿದ್ರೆ ಮೇಲೆ, ಸೊ ಹಂಗೆ ಮುಂದೆ ಬಂದರೆ ಲೆಫ್ಟ್ ಸೈಡಲ್ಲಿ ಕಾಣುತ್ತೆ ಈ ದಾವಣಗೆರೆ ಶೈಲಿಯ ಮಂಡಕ್ಕಿ ಮಿರ್ಚಿ ಶಾಪು, ಈ ದಾವಣಗೆರೆ ಟಿಫನ್ ಸೆಂಟರ್. ಸೊ ಖಂಡಿತ ಇಲ್ಲಿಗೆ ಬನ್ನಿ. ಹೇಗಿದೆ ಸರ್ ಟಿಫನ್?
ಟಿಫನ್ ಚೆನ್ನಾಗಿದೆ.
ಓಕೆ, ಸೊ ನೀವು ರೆಗ್ಯುಲರ್ ಆಗಿ ಬರ್ತೀರಾ ಇಲ್ಲಿಗೆ?
ರೆಗ್ಯುಲರ್ ಇಲ್ಲ, ಪಡ್ಡು ಟ್ರೈ ಮಾಡ್ಬೇಕಂತ ಬಂದೆ.
ಓಕೆ ಓಕೆ ಏನು ತಮ್ಮ ಹೆಸರು?
ಹೆಸರು ಬಸವರಾಜ್.
ಬಸವರಾಜ್. ಎಲ್ಲಿರೋದು ತಾವು?
ಇದೇ ಏರಿಯಾ.
ಇಲ್ಲೇ ಇಲ್ಲೇ. ಓಕೆ, ಸೊ ಬಂದರೆ ಇಲ್ಲಿ ವಿಶೇಷವಾಗಿ ಏನಾದರೂ ಟ್ರೈ ಮಾಡ್ತಾ ಇರ್ತೀರಾ ಹೋಟೆಲ್ಲಿ? ರೈಟ್. ಹಾಂ, ಪ್ರೈಸ್ ಎಲ್ಲ ಹೇಗಿದೆ ಸರ್?
ಪ್ರೈಸ್ ಎಲ್ಲ ಚೆನ್ನಾಗಿದೆ sir.
Normal price. Okay. ಏನು ನಿಮ್ಮ ಹೆಸರು?
ಶರತ್ ಅಂತ.
ಶರತ್. ಹೇಗಿದೆ paddu?
Laddu ಮಾತ್ರ ಸೂಪರ್ ಆಗಿದೆ, ನೋಡ್ಬೋದು ನೀವು.
paddu ಸೂಪರಾಗಿದೆ.
ಸಾಫ್ಟ್ ಆಗಿದೆ.
ಹಾಂ ಹಾಂ ನೀವು ರೆಗ್ಯುಲರಾಗಿ ಬರ್ತೀರಾ ಇಲ್ಲಿಗೆ?
ಇಲ್ಲ, ನಾವು ವೈಟ್ ಫೀಲ್ಡಿಂದ ಬಂದಿರೋದೇನೋ ಕೆಲಸದ ಮೇಲೆ. ಫಸ್ಟ್ ಟೈಮ್ ಬಂದಿದ್ದು, ಚೆನ್ನಾಗಿದೆ ಟೇಸ್ಟ್.
ಹಾಂ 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 ಓ Right sir. Okay.
ರೈಟ್ ಬಾ ಮೇಲೆ.
ಈ hotel ಮಾಡೋಕ್ಕೂ ಮುಂಚೆ ಏನು ಮಾಡ್ತಾ ಇದ್ರಿ ಸರ್?
ಸರ್, ಊರಲ್ಲೇ ಕೆಲಸ ಮಾಡ್ತೀವಿ ಸರ್.
ಓಕೆ, ಏನು ಕೆಲಸ ಮಾಡ್ತಾ ಇದ್ರಿ?
ಅಲ್ಲಿ ಬಿಲ್ಡಿಂಗ್ ಕಾಂಟ್ರಾಕ್ಟ್ ಡಿಪಾರ್ಟ್ಮೆಂಟಲ್ಲಿದೆ.
ಕನ್ಸ್ಟ್ರಕ್ಟ್ ಹಾಂ ಹಾಂ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್.
ಹ್ಞೂ, ಆ ಡಿಪಾರ್ಟ್ಮೆಂಟಲ್ಲಿದೆ.
ಓಕೆ ಓಕೆ ಓಕೆ
ನಮ್ಮ ಬ್ರದರ್ದು hotel ಇತ್ತು, ಪಾರ್ಟ್ ಟೈಮಲ್ಲಿ ಹೋಗ್ತಿದ್ದೆ.
ಹಾಂ ಹಾಂ ಓಕೆ.
ಹಾಂ,
ಓ, ಪಾರ್ಟ್ ಟೈಮ್ ಹೋಗಿ ಹೋಗಿ ನೀವು ಈ hotel ಕೆಲಸ ಕಲ್ತ್ಕೊಂಡ್ರಿ.
ಹೌದೌದು ಹೌದು.
ಓಕೆ, ಹೇಗೆ ಅನ್ಸುತ್ತೆ ಸರ್ ನಿಮಗೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ದು ಆ ವರ್ಕ್ ಸರಿ ಅನ್ಸುತ್ತಾ, ಈ hotel ಉದ್ಯಮ ಸರಿ ಅನ್ಸುತ್ತಾ?
ಏನಿಲ್ಲ, ಮಾಡೋ ಕಾಯಕದಲ್ಲಿ ಶ್ರದ್ಧೆ ಭಕ್ತಿ ಇತ್ತಂದ್ರೆ ನಾವು ಮಾಡೋದೇ
ಹಾಂ ಹಾಂ ಹಾಂ
ಚೆನ್ನಾಗಿರುತ್ತೆ.
ಓಕೆ ಓಕೆ
ಎಲ್ಲ ಕೆಲಸದಲ್ಲಿ ಒಂದು ಶ್ರದ್ಧೆಯಿಂದ ಮಾಡ್ತಾ ಇದೀವಿ ಅಂದ್ರೆ ಎಲ್ಲದರಲ್ಲಿ ಫಲ ಇರುತ್ತೆ.
ಹಾಂ
ಶ್ರಮ ಪಟ್ಟರೆ ಯಾವ ಕೆಲಸದಲ್ಲಾದ್ರೂ ಫಲ ಸಿಗುತ್ತೆ.
ಪ್ರ ಹಾಂ ಹಾಂ ಹಾಂ
ಅದೇ ನಮ್ಮ ಅಭಿಪ್ರಾಯ ಅಷ್ಟೇ.
ಓಕೆ ಓಕೆ ಏನು ಸರ್ ನಿಮ್ಮ hotel ವಿಶೇಷ, ಏನೇನು ಮಾಡ್ತೀರಾ ಆ್ಯಕ್ಚುಲಿ?
ಬಾಳೆಕಾಯಿ ಬಜ್ಜಿ, ಹೀರೆಕಾಯಿ ಬಜ್ಜಿ, ದಾಲ್ vada, ಆಲೂ ಬೋಂಡ, ಆ ಥರ ಎಲ್ಲ ಮಾಡ್ತೀವಿ.
ಹಾಂ ಹಾಂ ಹ್ಞೂ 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 ಓಕೆ.
ಆಮೇಲೆ ಚಿಕ್ಕ idly, ತಟ್ಟೆ idly ಎರಡೂ ಮಿಕ್ಸ್ ಇರುತ್ತೆ ನಮ್ಮ ಹತ್ರ.
ಹಾಂ ಹಾಂ ಓಕೆ.
ನಮ್ಮಲ್ಲಿ ಮೆಣಸಿನ ಸಾಯಂಕಾಲ ಟೈಮು ಗಿರ್ಮಿಟ್ ಮಂಡಕ್ಕಿ ಇರುತ್ತೆ, ಸರ್ವಿಸ್ ಮಂಡಕ್ಕಿ ಇರುತ್ತೆ, ಆಮೇಲೆ ಮೆಣಸಿನ್ಕಾಯಿ ಬಜ್ಜಿ, ದಾಲ್ vada, ಆಲೂ ಬೋಂಡ, ಆ ಥರ ಎಲ್ಲ ಇರುತ್ತೆ.
ಸಾಯಂಕಾಲ ಟೈಮ್ ಏನೇ ಇರುತ್ತೆ ಸರ್? ಹಾಂ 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 ಓಕೆ. ಹ್ಞೂ ಓ ಪ್ರೈಸ್ ಎಲ್ಲ ಹೇಗೆ ಸರ್ ನಿಮ್ಮಲ್ಲಿ?
ಹೌದು, ರೇಟೆಲ್ಲ ನಾರ್ಮಲ್ ಇದೆ.
ಓಕೆ.
ಈ ಏರಿಯಾದಲ್ಲಿ ಎಲ್ಲೇ ಯಾವ ರೋಡಲ್ಲಿ ಓಡಾಡ್ಕೊಂಬಂದ್ರೂ ನಮ್ಮದು ಒಂದು ಫೈಯಿಂದ ಟೆನ್ ರುಪೀಸ್ ಕಡಿಮೆನೆ.
ಹಾಂ ಹಾಂ
ಹ್ಞೂ, ಈಗ puri ತರ್ಟಿ ರುಪೀಸಿಗೆ ತ್ರೀ ಕೊಡ್ತೀವಿ.
ಓಕೆ, ಮಿನಿಮಮ್ ಪ್ರೈಸಲ್ಲೇ ಇರುತ್ತೆ. ಹಾಂ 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 ಹೌದು.
ಕೆಲವು ಕಡೆ ಎಲ್ಲ ಫಾರ್ಟಿ ಫಿಫ್ಟಿ ಹಾಗೆಲ್ಲ ಇದೆ.
ಹ್ಞೂ ಹ್ಞೂ ಓಕೆ.
ನಾವು ನಾರ್ಮಲ್ಲೇ ಇದೆ, ನಾರ್ಮಲ್ ರೇಟೇ ಮಾಡಿದ್ದೀವಿ.
idly ಹೇಗಿದೆ ಸರ್ ಪ್ರೈಸು?
idly ಎಲ್ಲ ತರ್ಟಿ, ಒಂದು ಪ್ಲೇಟ್ ತರ್ಟಿ,
ಓಕೆ, ಒಂದು ಪ್ಲೇಟು ಅಂದರೆ ಒಂದು ಪ್ಲೇಟಿಗೆ ಎರಡು ತ ಎರಡು.
ಎರಡು ತಟ್ಟೆ idly ಬರುತ್ತೆ. ಸಿಂಗಲ್ ತಗೊಂಡರಿಗೆ ಮಾತ್ರ ಟ್ವೆಂಟಿ ರುಪೀಸ್ ಚಾರ್ಜ್ ಮಾಡ್ತೀವಿ. ಈಗ ಪಾರ್ಸಲ್ಲು, ಕವರು ಎಲ್ಲ ಇರುತ್ತಲ್ಲ ಆ ಥರ.
ಓಕೆ. ಹಾಂ ಹಾಂ ಓಕೆ. ಹ್ಞೂ ಚಿಕ್ಕ idly ಆದರೆ ನಾಲ್ಕು ಬರುತ್ತಾ?
ಚಿಕ್ಕ idly ಆದರೆ ನಾಲ್ಕು ಬರುತ್ತೆ.
ಓಕೆ. ಸೊ ಎರಡಕ್ಕೆ ಹದಿನೈದಾ, ಎರಡಕ್ಕೆ ಇಪ್ಪತ್ತಾ?
ಒಂದು ಪ್ಲೇಟಿಗೆ ತರ್ಟಿನೇ ತಗೊಳೋದು. ಹಾಂ, ಎರಡಕ್ಕೆ ಇಪ್ಪತ್ತು.
ಓಕೆ ಓಕೆ.
ಹಾಂ, dosa ಎಲ್ಲ ತರ್ಟಿ, ಒಂದು ತೊಗೊಂಡ್ರೆ ಇಪ್ಪತ್ತು, ಎರಡು ಪೀಸ್ ತೊಗೊಂಡ್ರೆ ಮೂವತ್ತು, ಅದು same.
dosa ಎಲ್ಲ ಹೇಗಿದೆ ಸರ್ ಪ್ರೈಸು? ತರ್ಟಿ. ಹ್ಞೂ ಹ್ಞೂ ಓಕೆ, Right sir.
Paddu thirty five, Paddu ಮಾತ್ರ ತರ್ಟಿ ಫೈವ್.
Okay, right.
ಅದರಲ್ಲಿ ಒಂದು ಸ್ವಲ್ಪ <laughs> ಇದು ಇರುತ್ತೆ, ಗ್ಯಾಸ್ ಎಲ್ಲ ಜಾಸ್ತಿ ಹೋಗುತ್ತೆ, ಹಂಗಾಗಿ ಫೈವ್ ರುಪೀಸ್ ಜಾಸ್ತಿ ಅದು ಮಾತ್ರ.
ಹಾಂ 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 ಓ ಸರಿ.
ಇನ್ನು ಉಳಿದಿದ್ದೆಲ್ಲ ಸೇಮ್, ಗಿರ್ಮಿಟ್ ಮಂಡಕ್ಕಿ ಎಲ್ಲದು ತರ್ಟಿ ಆ ಥರ.
ಹಾಂ ಹಾಂ ಓಕೆ ಓಕೆ. ಸೊ ನಿಮ್ಮ ಕಸ್ಟಮರ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ನಮ್ಮ ಕಸ್ಟಮರ್ಗೆ ಏನಿಲ್ಲ ಸರ್, ನಮಗೆ ಅವರು ಒಳ್ಳೆ ಚೆನ್ನಾಗಿದೆ, ನಮಗೆ ಯಾವ ಥರದ್ದು ಪ್ರಾಬ್ಲಮ್ ಇಲ್ಲ, ನಿಮ್ಮ ಹೋಟ್ಲಲ್ಲಿ ತಿಂದ ತಿಂಡಿ ಆಗಲಿ, ಆಮೇಲೆ ಮಂಡಕ್ಕಿ ಆಗಲಿ, ಈ ಗ್ಯಾಸ್ಟ್ರಿಕ್ ಥರ ಎಲ್ತಿ ತಿಂದಾಗ ಏನು ಅನಿಸಲ್ಲ, ನಮಗೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ.
ಹಾಂ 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 ಹ್ಞೂ ಹ್ಞೂ ಹಾಂ ಹಾಂ ಓಕೆ
ಅದೇ ನಮಗೆ ಸಂತೋಷ, ಅದು ಬಿಟ್ಟರೆ ಬೇರೆ ಏನಿಲ್ಲ.
ಓಕೆ, ರೈಟ್.
ಹಾಂ, ಅವರು ಚೆನ್ನಾಗಿದ್ರೆ ನಾವು ಚೆನ್ನಾಗಿ.
ಹಾಂ ಆ ಇನ್ನೊಬ್ರು ಅಕ್ಕರ್ ಇದಾರಲ್ಲ, ಅವರು ನಿಮ್ಮ ಮಿಸ್ಸಸ್ ಅವರದು?
ಹಾಂ, ನಮಗೆ ನಮ್ಮ ಮಿಸ್ಸಸ್ ಅವರು.
ಓಕೆ, ಪರವಾಗಿಲ್ಲ. ಒಂದು ಕುಟುಂಬ ಸೇರಿ hotel ನಡೆಸ್ತಾ ಇದ್ದೀರಾ.
ಹಾಂ ಹಾಂ ಹೌದು.
ಓಕೆ.
ಈಗ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋದ್ಕಿಂತ ನಮ್ಮಲ್ಲಿ ನಾವೇ ಡಿಪೆಂಡ್ ಆಗಿ, ಒಳ್ಳೆಯದೇ ಬರಲಿ ಜೀವನದಲ್ಲಿ, ಕೆಟ್ಟದ್ದೇ ಬರಲಿ, ಜೀವನದಲ್ಲಿ ನಾವೇ ನಮ್ಮವರೇ ಎಲ್ಲ ಕಷ್ಟಪಟ್ಟು ಮುಂದೆ ಹೋಗಬೇಕು.
ಹಾಂ ಹಾಂ ಓ ಹಾಂ ರೈಟ್ ಸರ್. ಹ್ಞೂ ಓಕೆ ರೈಟ್. ಓಕೆ
ಒಳ್ಳೆ ಭಾವನೆಯಿಂದ, ಒಳ್ಳೆ ಮನಸ್ಸಿನಿಂದ, ಒಳ್ಳೆ ಇದರಿಂದ ಆ ಥರ ಒಂದು ದಾರಿ.
ಓಕೆ ಓಕೆ. ಎಷ್ಟು ಬಂಡವಾಳದಿಂದ ಸ್ಟಾರ್ಟ್ ಮಾಡಿದ್ರಿ ಸರ್ ತಾವು hotel ನ?
ಸರ್, ಅದು ಬಂಡವಾಳ ಅನ್ನೋದ್ಕಿಂತ ಅವತ್ತಿನ ಟೈಮಲ್ಲಿ ನಮಗೆ ಗೊತ್ತಿಲ್ಲದ ಥರ ಆಯಿತು.
ಹಾಂ ಹಾಂ ಬ್ರದರ್, ಏನು ತಮ್ಮ ಹೆಸರು?
ರಾಕೇಶ್ ಅಂತ.
ಹಾಂ, ರಾಕೇಶ್.
ರಾಕೇಶ್.
ನೀವು ರೆಗ್ಯುಲರ್ ಟಿಫನ್ ಬರ್ತೀರಾ ಇಲ್ಲಿಗೆ?
ಬಿಜಾಪುರದಿಂದ ಬಂದಿದ್ದೀನಿ.
ಹಾಂ ಹಾಂ
ಮೂರು ಫ್ರೆಂಡ್ಸ್ ಎಲ್ಲ ಇಲ್ಲೇ ಇರೋದು.
ಫ್ರೆಂಡ್ಸ್ ಎಲ್ಲ ಇಲ್ಲೇ ಇರೋದು, ಇಲ್ಲೇ ಟಿಫನ್ ಮಾಡೋದು.
ಓಕೆ. ಸೊ ಬೆಂಗ್ಳೂರಿಗೆ ಬಂದಾಗೆಲ್ಲ ಇಲ್ಲಿ ಟಿಫನ್ ಮಾಡ್ತೀರಾ? ಓಕೆ. ಏನು ಇಷ್ಟ ನಿಮ್ಗೆ ಇಲ್ಲಿ?
ಇಲ್ಲಿ ಪಡ್ಡು.
ಪಡ್ಡು. ನಿಮ್ಮ ಹೆಸ್ರು ಏನಿವ್ರೆ?
ಪ್ರಶಾಂತ್.
ಪ್ರಶಾಂತ್. ನೀವು ರೆಗ್ಯುಲರಾಗಿ ಬರ್ತೀರಾ ಇಲ್ಲಿಗೆ?
ರೆಗ್ಯುಲರ್ ಆಗಿ
ಓಕೆ. ನಿಮಗೇನು ಇಷ್ಟ ಆಗುತ್ತೆ ಇಲ್ಲಿ?
ಪಡ್ಡು ಚೆನ್ನಾಗಿರುತ್ತೆ ಪಡ್ಡು ಇಲ್ಲೆಲ್ಲ.
ಪಡ್ಡು. ಹಾಂ, ಆಲ್ಮೋಸ್ಟ್ ಮನೆ ತಿಂಡಿ ಥರ ಇರುತ್ತಲ್ಲ.
ಆ ಮನೆ ತಂಡಿ
ಓಕೆ. ರೇಟೆಲ್ಲ ಹೇಗಿದೆ ಸರ್?
ಪರವಾಗಿಲ್ಲ, ರೇಟ್ ಎಲ್ಲ ರೀಸನೇಬಲ್ ಇದೆ.
ರೀಸನಬಲ್ ಆಗಿದೆ. ಓಕೆ. ಸೊ ನೀವು ನಿಮ್ಮ ಫ್ರೆಂಡ್ ಸರ್ಕಲೆಲ್ಲ ಇಲ್ಲೇ ಬರೋದು?
ಎಲ್ಲ ಇಲ್ಲೇ ಬರ್ತಾರೆ.
ಹೌದು.
ಬೆಳಗಿನ ತಿಂಡಿ ಅಂದರೆ ಇಲ್ಲೇ ನಮಗೆ ಚೆನ್ನಾಗಿರುತ್ತೆ.
ಓಕೆ. ಹಾಂ
ಒಟ್ಟು ಮೂವತ್ತೈದು ಸರ್. ಪಡ್ಡು ಚೆನ್ನಾಗಿತ್ತಾ? ದಾವಣಗೆರೆ ಟಿಫನ್ ಸೆಂಟರ್ ನಮ್ಮದು, ವೀರೇಶ್ ಅವ್ರದ್ದು.
ರೆಗ್ಯುಲರ್ ಇದನ್ನೇ ಹಾಕೋದು.
ಓಕೆ. ಇದೇನು ದಾವಣಗೆರೆ ಮಿರ್ಚಿನಾ ಸರ್ ಇದು?
ಹೌದೌದು,
ಓಕೆ.
ಬೇಡಿಕೆ ಇರೋದು ಇದೇ ಚಿಲ್ಲಿಗೆ.
ಹಾಂ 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 ಹಾಂ
ಮಂಡಲ್ಲಿ ಸಂಜೆ ಟೈಮಲ್ಲಿ ಯಾವ ಕಸ್ಟಮರ್ ಬಂದ್ರೂ ಈ ಚಿಲ್ಲಿನೇ ಇಷ್ಟಪಡ್ತಾರೆ.
ಹಾಂ ಹಾಂ ಓಕೆ.
ದಾವಣಗೆರೆ ಬೇಕಾ?
ಹ್ಞೂ. ನಮ್ಮ ಈ ಕಡೆ ಈ ಬೆಂಗಳೂರು ಈ ಕಡೆ ಎಲ್ಲ ಸಿಗುತ್ತಲ್ಲ, ಈ ಥರದ್ದು ಮಾಡಲ್ಲ ನೀವು?
ಸಿಗುತ್ತೆ,
ಹಾಂ ಹಾಂ
ಅದನ್ನ ಮಾಡಲ್ಲ ನಾವು.
ಹಾಂ ಹಾಂ ಹಾಂ
ಅದು ಈ ಟೇಸ್ಟ್ ಬರಲ್ಲ.
ಓಕೆ.
ಏನಂದ್ರಿ ನೀವು?
ಡಬಲ್ ರೋಸ್ಟ್ ಮಾಡ್ತೀವಿ.
ಓಕೆ.
ಈಗ ಹಾಕಿ
ಏನು ಸರ್ ಡಬಲ್ ರೋಸ್ಟ್ ಮಾಡೋ ಉದ್ದೇಶ?
ಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಆಮೇಲೆ ಹಿಟ್ಟು ಚೆನ್ನಾಗಿ ಫ್ರೈ ಆಗುತ್ತೆ,
ಹಾಂ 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 ಹಾಂ
ಆ ಥರ.
ನಿಮ್ಮ ಹೆಸರು?
ನಮ್ಮ ಹೆಸರು ವೀರೇಶ್.
ವೀರೇಶ್.
ಹೌದು ಸರ್.
ಯಾವ ಊರು ಸರ್ ತಮ್ಮದು ಆ್ಯಕ್ಚುಲಿ?
ನಮ್ಮ ದಾವಣಗೆರೆ.
ದಾವಣಗೆರೆ.
ಹೌದು.
ಓಕೆ. ಕೇಳಿದ್ರಲ್ಲ ಆತ್ಮೀಯರೇ, ಈ ದಾವಣಗೆರೆ ಟಿಫನ್ ಸೆಂಟ್ರಲ್ಲಿ ಟಿಫನ್ ಹೇಗಿದೆ ಅಂತ. ಸೊ ನೀವು ಕೂಡ ಖಂಡಿತ ಇಲ್ಲಿಗೆ ಬನ್ನಿ, ಒಂದ್ಸಲ ಟೇಸ್ಟ್ ಮಾಡಿ. ನೀವು ಈ ದಾವಣಗೆರೆ ಟಿಫನ್ ಸೆಂಟರ್ಗೆ ಬರೋದು ತುಂಬ ಈಸಿ. ನಾಗರಬಾವಿ ಬಿ ಡಿ ಎ ಕಾಂಪ್ಲೆಕ್ಸಿಂದ ಡೌನ್ ಇಳಿದ್ರೆ ಕಾಫಿ ಕಟ್ಟೆ ಅಂತ ಬರುತ್ತೆ. ಕಾಫಿ ಕಟ್ಟೆಯಿಂದ ಹಾಗೆ ಸ್ಟ್ರೈಟ್ ಮುಂದೆ ಬಂದರೆ ರೈಟ್ ಸೈಡಲ್ಲಿ ನಿಮಗೆ ಕೃಷ್ಣ ಬುಕ್ ಹೌಸ್ ಅಂತ ಬರುತ್ತೆ. ಎಕ್ಸಾಕ್ಟ್ಲಿ ಅದರ ಆಪೋಸಿಟ್ ಇರೋದೇ ಈ ದಾವಣಗೆರೆ ಟಿಫನ್ ಸೆಂಟರ್. ಸೊ ಬನ್ನಿ, ಇಲ್ಲಿ ಟ್ರೆಡಿಷನಲ್ ನಾರ್ತ್ ಕರ್ನಾಟಕದ ಫುಡ್ಡು, paddu ಎಲ್ಲ ಸಿಗುತ್ತೆ. ಸೊ ಸಂಜೆ ಐದರ ನಂತರ ಬಂದರೆ ಮಿರ್ಚಿ, ಮಂಡಕ್ಕಿ ಮತ್ತು ಗಿರ್ಮಿಟ್ಟಿ ಎಲ್ಲ ಸಿಗುತ್ತೆ. ಸೊ ಬನ್ನಿ, ಟೇಸ್ಟ್ ಮಾಡಿ, ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante channel. Thank you so much.